Lakshmibai ಅಮ್ಮ ನಿಜವಾಗ್ಲೂ 1828 ನವೆಂಬರ್ 19ರಲ್ಲಿ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಜನಿಸ್ತಾರೆ ಅಮ್ಮ. ಅವರು ತಂದೆ ಮೋರಪಂತ್ ತಾಂಬೆ, ತಾಯಿ ಭಗೀರಥಿ ಸಾಪ್ರೆ. ಇವರು ನಿಜವಾಗ್ಲೂ ಅವರ ಪೂರ್ಣ ಹೆಸರು ಮಣಿಕರ್ಣಿಕಾ ಅಂತೇಳಿ. ಅವರನ್ನ ಪ್ರೀತಿಯಾಗಿ ಮನು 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 ಅಂತ ಕರೀತಾ ಇರ್ತಾರೆ. ಸಣ್ಣದಲ್ಲಿ ಆಕೆ ವಿದ್ಯಾಭ್ಯಾಸವನ್ನ ಕಲಿತಾರೆ. ಕುದುರೆ ಸವಾರಿ, ಕತ್ತಿ ಸವಾರಿ, ಮತ್ತೆ ಜೊತೆಗೆ ಅಷ್ಟೇ ಅಲ್ಲದೆ ಕತ್ತಿ ವರಸೆ, ಜೊತೆಗೆ ಬಿಲ್ಲು ವಿದ್ಯೆಗಳನ್ನು ಕಲಿತಿರ್ತಾಳೆ. ಒಳ್ಳೆ ಚಾತುರತೆ, ಚತುರತೆ, ಸುಂದರವಾದ ಮಹಿಳೆ, ನೋಡ್ಲಿಕ್ಕೆ ಆನಂದದಾಯಕವಾಗಿರುವಂತ ಮಹಿಳೆ. ಅಂತಹ ಮಹಿಳೆ ಇರುವಂತ ಸಂದರ್ಭದಲ್ಲಿ ಅವಳು ಹುಟ್ಟಿದ 4 ತಿಂಗಳಿಗೆ ತಾಯಿ ತೀರೋಗ್ಬಿಡ್ತಾರೆ. ಭಾಗೀರಥಿ ಸಾಪ್ರೆ ತೀರೋಗ್ಬಿಡ್ತಾರೆ. ಆವಾಗ ಈ ತಾಯಿ ತಂದೆಯೊಡನೆ ಎಲ್ಲ ವಿದ್ಯಾಭ್ಯಾಸವನ್ನು ಕಲಿತು, ಆಗ ಸಣ್ಣದಲ್ಲೇ ಬಾಲ್ಯ ವಿವಾಹ ಪದ್ಧತಿ ಸಾಮಾನ್ಯವಾಗಿತ್ತು. ಆ ಬಾಲ್ಯ ವಿವಾಹ ಪದ್ಧತಿ ಮಾಡುವಂತ ಸಂದರ್ಭದಲ್ಲಿ ಅವಳನ್ನು ಮದುವೆ ಮಾಡಲಿಲ್ಲ ಅಂದ್ರೆ ಅಲ್ಲಿಯ ಜನರು, ಆವತ್ತಿನ ಕುಟುಂಬದವರು ಏನ್ ಮಾಡ್ತಾ ಇದ್ರು ಅಂದ್ರು, ಆ ಸಮಾಜದ ಕುಟುಂಬದಲ್ಲಿ ಬಹಿಷ್ಕಾರ ಮಾಡ್ತಾ ಇದ್ರು. ಬಾಲ್ಯ ವಿವಾಹ ಪದ್ಧತಿ ಜಾಸ್ತಿ ಇತ್ತು. ಆ ಸಂದರ್ಭದಲ್ಲಿ ಮಾಡ್ಲಿಲ್ಲ ಅಂದ್ರೆ ಅವಳನ್ನ ಬಹಿಷ್ಕಾರ ಮಾಡುವಂತ ಪರಿಸ್ಥಿತಿ ಇತ್ತು. ಹಂಗಾಗಿ ಅವಳನ್ನ ಗಂಗಾಧರರಾವ್, ಝಾನ್ಸಿಯ ರಾಜ ಗಂಗಾಧರರಾವ್ಗೆ ಕೊಟ್ಟು ಮದುವೆಯನ್ನ ಮಾಡ್ತಾರೆ. ಆ ವಿವಾಹ ಮಾಡಿದ ಮೇಲೆ ಒಂದು ವರ್ಷ, ಒಂದೂವರೆ ವರ್ಷಕ್ಕೆ ಒಂದು ಮಗು, ಗಂಡು ಮಗು ಹುಟ್ಟುತ್ತೆ. ಆ ಗಂಡು ಮಗು ಹೆಸರು ದಾಮೋದರ್ ರಾವ್ ಅಂತೇಳಿ. ಆಗ ಆ ದಾಮೋದರ್ ರಾವ್ ಪಾಪ ಹುಟ್ಟಿದ 3 ತಿಂಗಳಿಗೆ ತೀರೋಗ್ಬಿಡುತ್ತೆ. ತೀರೋಗಕ್ಕಿಂತ ಮುಂಚೆ ಅವರ ತಂದೆ ಝಾನ್ಸಿ ಗಂಗಾಧರ್ ರಾವು ನನ್ನ ಮಗ ಹುಟ್ಟಿದ್ದಾನೆ ಅಂತೇಳಿ ಸಂತೋಷವಾಗಿ ಎಲ್ಲಾ ಪ್ರಜೆಗಳಿಗೂ ಸಹ ಸಾಕಷ್ಟು ದವಸ ಧಾನ್ಯಗಳು, ಪ್ರಜೆಗಳ ಸೌಕರ್ಯ, ನೀರು ಕುಡಿಸೋದು, ಪ್ರತಿಯೊಂದು ಸೌಲಭ್ಯಗಳನ್ನೆಲ್ಲ ಅತ್ಯಮೂಲ್ಯವಾಗಿ ಕೊಟ್ರು. ಕೊನೆಗೆ ಆ ಮಗು ತೀರೋದಾಗ ಎಷ್ಟು ಕಷ್ಟಪಟ್ರು ಅಂದ್ರೆ ಜೀವನವೇ ನರಕವಾಯಿತು ಆ ಮಣಿಕರ್ಣಿಕಾ ದೇವಿ, ಆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ. ಆಗ ಇದರಲ್ಲಿ ಗಂಗಾಧರರಾವ್ ಹಾಸಿಗೆ ಹಿಡಿತಾರೆ, ನನ್ನ ಮಗ ಇದ್ದು ಒಬ್ಬ ಮಗ ತೀರೋದ್ನಲ್ಲ ಅಂತೇಳಿ. ಆ ಹಾಸಿಗೆ ಹಿಡಿದು 1951ರಲ್ಲಿ ಮಗ ತೀರೋಯ್ತಾನೆ. 1953ರಲ್ಲಿ ಗಂಗಾಧರ್ ರಾವ್ ಅಂದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪತಿ ತೀರೋಗ್ಬಿಡ್ತಾರೆ.
ಆಗ ಒಬ್ಬಳೆ ಮಹಿಳೆ, ನಾವಾಗಿದ್ರೆ ಎದುರ್ಕೋತಾ ಇದ್ವಾ ಏನೋ, ಅಯ್ಯೋ ಈ ಮಕ್ಕಳು ಇಲ್ಲ ಗಂಡನೂ ಇಲ್ಲ ಏನಪ್ಪ ಮಾಡೋದು ಅಂತ. ಆದ್ರೆ ಅವಳು ಎದುರ್ಲಿಲ್ಲ. ಎದೆಗಾರಿಕೆ, ಶೌರ್ಯ, ಧೀಮಂತ ನಾಯಕಿ, ಜೊತೆಗೆ ಎಲ್ಲ ವಿದ್ಯೆನೂ ಕಲ್ತಿದ್ಲು ಅವಳು. ಎಲ್ಲ ವಿದ್ಯೆಯಲ್ಲೂ ಪಾರಂಗತಲಾಗಿದ್ಲು. ಮತ್ತೆ ಚತುರತೆ ಇತ್ತು ಅವಳಲ್ಲಿ. ಯುದ್ಧದಲ್ಲಿ ಚತುರತೆಯ ಕೌಶಲ್ಯ ತುಂಬಾ ಅಪ್ರಮಿತವಾಗಿತ್ತು. ಜೊತೆಗೆ ಅದನ್ನ ನೋಡಿ ಅವಳೇನ್ ಮಾಡಿದ್ಲು, ಇಲ್ಲ ನಾನು ಯಾವ್ದಾರು ಒಂದು ಮಗುವನ್ನ ದತ್ತು ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಮಗುವನ್ನ ದತ್ತು ತಗೊಳಕ್ ಹೋಗ್ತಾಳೆ. ಯಾರ ಮಗು ಅಂದ್ರೆ ತನ್ನ ಸೋದರ ಸಂಬಂಧಿಯಾದಂತಹ ಒಂದು ಸೋದರನ ಮಗುವನ್ನ ದತ್ತು ತಗೋತಾರೆ. ಆ ಮಗುಗೆ ತನ್ನ ಮಗುವಿನ ಹೆಸರು ದಾಮೋದರ್ ರಾವ್ ಅಂತಿತ್ತು. ಅದೇ ಮಗುವಿನ ಹೆಸರನ್ನ ಈ ದತ್ತು ಮಗುವಿಗೆ ಸಹ ದಾಮೋದರ್ ರಾವ್ ಅಂತ ಹೆಸರನ್ನಿಡ್ತಾರೆ. ಇಟ್ಟಾಗ ಬ್ರಿಟಿಷ್ನವ್ರು ಹೇಳ್ತಾರೆ, ಆವಾಗ ಯಾವುದೇ ಕಾರಣಕ್ಕೂ ದತ್ತು ತಗೊಳಕ್ ಕೂಡ್ದು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ ಲಾರ್ಡ್ ಡಾಲ್ಹೌಸಿ ಹೇಳ್ತಾರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ. ಆಗ ಅದಕ್ಕೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ ಲಾರ್ಡ್ ಡಾಲ್ಹೌಸಿ ಹೇಳಿದ್ರು ಸಹ ಅದಕ್ಕೆ ಮನ್ನಣೆ ಕೊಡದೇನೆ ಆಕೆ ಒಂದು ಮಗುವನ್ನ ದತ್ತು ತಗೊಂಡು ಅದಕ್ಕೆ ದಾಮೋದರ ರಾವ್ ಅಂತ ಹೆಸರಿಟ್ಟು, ಕೊನೆಗೆ ಅಲ್ಲಿ ಬ್ರಿಟಿಷ್ನವ್ರು ಏನ್ ಹೇಳ್ತಾರೆ ಗೊತ್ತೇ, ನೀನು ದತ್ತು ತಗೊಳಕ್ ಕೂಡ್ದು, ಜೊತೆಗೆ ಈ ಝಾನ್ಸಿ ಸಾಮ್ರಾಜ್ಯವನ್ನ ಬ್ರಿಟಿಷರಿಗೆ ಬಿಟ್ಕೊಟ್ಟು ನೀನು ಹೊರ ಹೋಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ಅವಳು ಬಗ್ಗಲ್ಲ, ಬಗ್ಗದೇನೆ ಆಕೆ ಹೋರಾಟ ಮಾಡ್ತಾಳೆ ಆ ಮಗುವನ್ನ. ಜೊತೆಗೆ ಅಲ್ಲಿ ತಾಂತೆ ಟೋಪಿ ಮತ್ತೆ ಜಯರಾಜ್ ಸಿಂಹ ಮತ್ತೆ ರಘುನಾಥ್ ಜೊತೆಗೆ ಆ ರಾಮಚಂದ್ರ ಅಂತೇಳಿ 4 ಜನ ದಂಗೆಕೋರರ ನಾಯಕರಿರ್ತಾರೆ. ಆ ದಂಗೆಕೋರರ ನಾಯಕರ ಜೊತೆಯಲ್ಲಿ ಈಕೆ ಸೇರ್ಕೊಂಡು ನಾನೂ ಸಹ ಹೋರಾಟ ಮಾಡಬೇಕು, ನನ್ನ ಮಗ ದತ್ತು ಇದ್ರೂ ಸರಿ ನಾನು ಹೋರಾಟ ಮಾಡಿ ಗೆಲ್ಲಬೇಕು ಅಂತೇಳಿ ಬಹಳ ಪ್ರಯತ್ನ ಪಡ್ತಾಳೆ. ಆಗ ಬ್ರಿಟಿಷರ ಸೇನಾಧಿಕಾರಿ ಅಂತ ಸರ್ ಹೂಸರ್ ಅವ್ರುಗಳ ಜೊತೆ ಸೇನಾಪಡೆಯ ಜೊತೆ ಈ ತಂತೆ ಟೋಪಿ ಜೊತೆಗೆ ಜಯರಾಮ ಸಿಂಗ್ ಮತ್ತೆ ರಘುನಾಥ ಮತ್ತೆ ರಾಮಚಂದ್ರ ಇವರುಗಳ ಜೊತೆಯಲ್ಲಿ ತಾನೇ ನಾಯಕಿಯಾಗಿ ತನ್ನ ಮಗುವನ್ನ ಬೆನ್ನಿಗೆ ಕಟ್ಟಿಕೊಂಡು, ನೋಡಿ ಎಷ್ಟು ಎಷ್ಟು ಆದರ್ಶನೀಯ ಇದೆ, ಅವಳಲ್ಲಿ ಎಷ್ಟು ಧೈರ್ಯ ಇದೆ, ಎಷ್ಟು ಸಾಹಸ ಇದೆ, ಎಷ್ಟು ಕೆಚ್ಚಿದೆ, ನಮ್ಗೆಲ್ಲರಿಗೂ ಸಹ ಆದರ್ಶ ಪ್ರಿಯಳಾಗ್ತಾಳೆ ಆ ಅಮ್ಮ. ಆ ಲಕ್ಷ್ಮೀಬಾಯಿ ನಿಜವಾಗ್ಲೂ ಎಷ್ಟರ ಮಟ್ಟಿಗೆ ಮುಂದುವರೆದ್ಲು ಅಂದ್ರೆ, ಯುದ್ಧ ಮಾಡಕ್ ಹೊರಡ್ತಾಳೆ. ಆವಾಗ ಆ ಕಡೆಯಿಂದ ಬ್ರಿಟಿಷ್ ಸೈನ್ಯ ಭಾರತೀಯರ ಸೈನ್ಯದ ಮೇಲೆ ಯುದ್ಧ ಮಾಡಿ ಅಲ್ಲಿ ಗ್ವಾಲಿಯರ್ನ ಮುತ್ತಿಗೆ ಹಾಕಿರುತ್ತೆ. ಆ ಗ್ವಾಲಿಯರ್ ಮುತ್ತಿಗೆ ಹಾಕುವಂತಹ ಸಂದರ್ಭದಲ್ಲಿ ಈ ಲಕ್ಷ್ಮೀಬಾಯಿ ತಾಯಿ ತಾನೂ ಸಹ ತನ್ನ ಮೀರತ್ತಲ್ಲಿ ಹೋಗಿ ತನ್ನ ಮಗುವನ್ನ ಬೆನ್ನಿಗೆ ಕಟ್ಟಿ ಮತ್ತೆ ಪುರುಷರ ವೇಷವನ್ನ ಧರಿಸಿ, ಆ ಸುಂದರವಾದ ಮಹಿಳೆ, ಅತಿ ಅದ್ಭುತವಾದಂಥ ಮಹಿಳೆ ವೇಷವನ್ನ ಧರಿಸಿ ತನ್ನ ನಾಯಕರಾದಂತಹ ಈ ನಾಲ್ಕು ಜನ ದಂಗೆಕೋರರಿಗೆ ತಾನೇ ನಾಯಕಿಯಾಗಿ ಹೊರಟು ಮೀರತ್ತಲ್ಲಿ ಯುದ್ಧ ಮಾಡಿ, ಯುದ್ಧದಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾಳೆ. ಕಲೆ, ಯುದ್ಧದಲ್ಲಿ ಕಲೆ ಚತುರತೆ ತುಂಬಾ ಇರುತ್ತೆ. ಹೋರಾಟ ಮಾಡಿ ಕೊನೆಗೆ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ನಮ್ಮಲ್ಲಿ ಬಿಲ್ಲು, ಬಾಣ, ಕುದುರೆ ಸವಾರಿ ಮತ್ತೆ ಜೊತೆಗೆ ಇವು ನಮ್ಮಲ್ಲಿರುವುದು. ಆದರೆ ಬ್ರಿಟಿಷ್ನವರಲ್ಲಿ ಇದ್ದದ್ದೆಲ್ಲ ಪಿಸ್ತೂಲ್ಗಳು, ಗನ್ಗಳು, ಬಂದೂಕಗಳು. ಅಂಥದ್ರಲ್ಲಿ ಆ ಮಹಿಳೆ ಹೋರಾಟ ಮಾಡಿದ್ಲಲ್ಲ, ಅದು ಗ್ರೇಟ್ ಅನ್ಸುತ್ತೆ ಈ ಸಂದರ್ಭದಲ್ಲಿ ನಿಜವಾಗ್ಲೂ. ಸ್ಟನ್ ಗನ್ನು, ಪಿಸ್ತೂಲ್ಗಳು ಒಂದೇ ಸಾರಿ ಅವಳನ್ನ ಮುಗಿಸ್ಬೋದು ಅಮ್ಮನ್ನ. ಆದ್ರೆ ಈಕೆ ನಾನು ಹೋರಾಟ ಮಾಡಬೇಕು, ನನ್ನ ಝಾನ್ಸಿ ಪಟ್ಟಣವನ್ನ, ಸಾಮ್ರಾಜ್ಯವನ್ನ ಬಿಟ್ಕೊಡ್ಬಾರದು ಅಂತ ಹೇಳಿ ಕತ್ತಿ ಹಿಡಿದು ಕುದುರೆ ಸವಾರಿಯಲ್ಲಿ ಹೊರಟು ಹೋರಾಟ ಮಾಡ್ತಾಳೆ. ಆಗ ಬಿಡಲಾರ್ದೇನೆ ಆಗ ಬ್ರಿಟಿಷ್ನವ್ರು ಹೇಳ್ತಾರೆ, ನಿನ್ನ ಮಗನನ್ನ ಯುವರಾಜನಾಗಿ ಕೂರಿಸ್ದೆ, ಆದ್ರೆ ನಿನ್ನ ಸಾಮ್ರಾಜ್ಯವನ್ನ, ಝಾನ್ಸಿ ಸಾಮ್ರಾಜ್ಯವನ್ನ ಬಿಟ್ಟುಕೊಟ್ಟಿದ್ದಿದ್ರೆ ಈ ಒಂದು ಸಮಸ್ಯೆನೇ ಬರ್ತಿರ್ಲಿಲ್ಲ ಅಂತ ಬ್ರಿಟಿಷ್ನವರು ಪದೇ ಪದೇ ಹೇಳಿ ಹಣದಾಸೆ ತೋರ್ಸಕ್ ಹೋಗ್ತಾರೆ ಆ ತಾಯಿಗೆ. ಯಾರು? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತಾಯಿಗೆ ಬ್ರಿಟಿಷ್ನವರು ಹಣದಾಸೆ ತೋರ್ಸಕ್ ಹೋಗ್ತಾರೆ. ಹಣದಾಸೆಗೂ ಸಹ ಮಣಿಯಲ್ಲ ಅಮ್ಮ. ಅಷ್ಟಲ್ದೇನೆ ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಆ ಬ್ರಿಟಿಷ್ ಸೇನಾಧಿಪತಿ ಒಬ್ಬ ಬಂದು ಅಮ್ಮನಿಗೆ ಹೊಡೆಯಕ್ ಬರ್ತಾನೆ. ಆಗ ಅಮ್ಮನೇ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆ ತಾಯಿ ಅವರನ್ನ ರುಂಡವನ್ನ ಚೆಂಡಾಡಿಸ್ದಲ್ಲಿ ಮೊಟ್ಟ ಮೊದಲನೇದಾಗಿ. ಆದರೂ ಸಹ ತಾಯಿ ಕೊನೆಗೆ ಹಿಂದೆ ಮುಂದೆ ಅವರ ಕೆನ್ನೆಗೆ, ಅವರ ತೊಡೆಗೆ, ಅವರ ಕಣ್ಣಿಗೆ ಸಾಕಷ್ಟು ಏಟುಗಳು ಬಿದ್ದಾಗ ಅಲ್ಲಿದ್ದಂತಹ ಜಯರಾಜ್ ಸಿಂಗು ಮತ್ತೆ ರಾಘವ ರಘುನಾಥ್ ಅವರುಗಳು ಅಮ್ಮನ್ನ ಕೆಳಗಡೆ ಇಳಿಸ್ಕೊಂಡು ಆಕೆಗೆ ಗಂಗಾಜಲವನ್ನ ಬಾಯಲ್ಲಿ ಬಿಟ್ಟು ಮತ್ತೆ ಚೈತನ್ಯ ಬರುತ್ತೆ. ಆ ಚೈತನ್ಯ ಬಂದಾಗ ಇದು ನಿಜವಾಗ್ಲೂ ಈ ಒಂದು ಹೋರಾಟ ಯಾವುದು ಅಂದ್ರೆ ಮೊಟ್ಟ ಮೊದಲನೇದಾಗಿ 1857ರ ಸ್ವತಂತ್ರ ಸಂಗ್ರಾಮದ ಹೋರಾಟ. ಅದು ಪ್ರಪ್ರಥಮವಾದ ವೀರ ಮಹಿಳೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇದು ಪ್ರಾರಂಭ ಆಯಿತು, ಆರಂಭ ಆಯಿತು.
ಹೋರಾಟ ಮಾಡಿ 1857ರಲ್ಲಿ ಸ್ವತಂತ್ರ ಸಂಗ್ರಾಮದಲ್ಲಿ ಹೋರಾಟನ ಮಾಡಿ 1858ರಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೋರಾಟದಲ್ಲಿ ಅಸುನೀಗುತ್ತಾಳೆ, ಪ್ರಾಣವನ್ನು ಬಿಡುತ್ತಾಳೆ. ಅಲ್ಲಿ ಪ್ರಾಣವನ್ನು ಬಿಡುವಾಗ ಹರ ಹರ ಮಹಾದೇವ ಅಂತೇಳಿ ಅವಳು ಭಗವದ್ಗೀತೆಯ ಒಂದು ಶ್ಲೋಕವನ್ನ ಹೇಳಿ ಮರಣವನ್ನಪ್ತಾಳೆ. ಅಪ್ಪೋದಕ್ಕಿಂತ ಮುಂಚೆ ಒಂದು ಮಾತನ್ನ ಕೊಡ್ತಾಳೆ. ಏನಂತ ಅಂದ್ರೆ, ನನ್ನ ಮಗ ಉತ್ತರಾಧಿಕಾರಿಯಾದಂತಹ ಆ ದಾಮೋದರ್ ರಾವನ್ನ ನೀವು ಕೈ ಬಿಡಕೂಡ್ದು, ಅವನನ್ನ ನೀವು ಸಾಕೊಳ್ಬೇಕು ಅಂತೇಳಿ, ಅವಳನ್ನ ಕೈ ಬಿಡಕೂಡ್ದು ಅಂತೇಳಿ ಕೊನೆಗೆ ಆ ಒಂದು ಸಂದರ್ಭನ ನೆನೆಸ್ಕೊಂಡ್ರೆ ಎಂಥವ್ರಿಗೂ ಕಣ್ಣಲ್ಲಿ ನೀರು ಬರುತ್ತೆ ಮಕ್ಕಳ. ಜೊತೆಗೆ ಬ್ರಿಟಿಷ್ನವ್ರು ಹೇಳ್ತಾರೆ, ಬೇರೆಯವರಾಗಿದ್ರೆ ಇಷ್ಟೊತ್ತಿಗೆ ಓಡೋಗ್ತಾ ಇದ್ರು, ಝಾನ್ಸಿ ಪಟ್ಟಣವನ್ನು ಬಿಟ್ಟು ಕೊಟ್ಟು ಓಡೋಗ್ತಾ ಇದ್ರು. ಆದ್ರೆ ಶೂರತೆಯಿಂದ, ಧೈರ್ಯತೆಯಿಂದ, ಚಾಣಾಕ್ಷತೆಯಿಂದ, ಕುಶಲತೆಯಿಂದ, ಎದೆಗಾರಿಕೆಯಿಂದ ಒಬ್ಬ ದತ್ತು ಮಗನನ್ನ ನೀನು ತೆಗೆದುಕೊಂಡು ಆತನಿಗೆ ಯುವರಾಜ ಪಟ್ಟವನ್ನ ಕಟ್ಟಿ, ನೀನು ಮಗನನ್ನ ಬೆನ್ನ ಹಿಂದೆಯಲ್ಲೇ ಕಟ್ಟಿ ಎರಡು ಕೈಯಲ್ಲಿ ಎರಡು ಖಡ್ಗವನ್ನ ಹಿಡಿದು ಹೋರಾಟ ಮಾಡಿದಳಲ್ಲ ಈ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತೇಳಿ ಹೊಗಳುತ್ತಾ, ಜೊತೆಗೆ ಆ ಗ್ವಾಲಿಯರ್ನಲ್ಲಿ ಆಕೆಯ ಕಂಚಿನ ಪ್ರತಿಮೆಯನ್ನ ಆಕೆ ಕೆಚ್ಚೆದೆಯಿಂದ ಎರಡು ಖಡ್ಗಗಳನ್ನ ಹಿಡಿದುಕೊಂಡಿರುವಂತಹ ಒಂದು ಕಂಚಿನ ಪ್ರತಿಮೆಯನ್ನ ಗ್ವಾಲಿಯರ್ನಲ್ಲಿ ಈಗಲೂ ಸಹ ಶಾಶ್ವತವಾಗಿದೆ. ನಾವು ನೀವು ಎಲ್ಲ ಹೋಗಿ ನೋಡ್ಬೋದು ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ಜೊತೆಗೆ ಇದು ನಮ್ಗೆ ಏನ್ ತಿಳಿಸುತ್ತೆ ಅಂದ್ರೆ ನಮ್ಮೆಲ್ಲರಿಗೂ ಆದರ್ಶ. ಮಹಿಳೆ ಅವಳು ಅಬಲೆಯಲ್ಲ, ಅವಳು ಸಾಧನೆಯ ಮೂರ್ತಿ, ಕೀರ್ತಿ. ಬಟ್ ಎಲ್ಲ ನನ್ನಲ್ಲೇ ಇದೆ. ನನಗೆ ನಾನೇ ಬೆಳಕು, ನಿನಗೆ ನೀನೇ ಬೆಳಕು ಅಂತ ಹೇಳ್ತಾರೆ ಬುದ್ಧರು. ಇನ್ಯಾರು ಬೆಳಕಾಗಲ್ಲ. ನಮ್ಮಲ್ಲಿ ನಾನು ಕಷ್ಟಪಟ್ಟು ಓಡಿದಾಗ, ಅವಳ ಒಂದು ಸಾಹಸವನ್ನ ನಾವು ತಿಳ್ಕೊಂಡಾಗ, ಅವಳ ಚತುರತೆಯನ್ನು ತಿಳ್ಕೊಂಡಾಗ ನಿಜವಾಗ್ಲೂ ನಾವು ಹೆಮ್ಮೆ ಪಡುವಂತ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಹುತಾತ್ಮರ ದಿನಾಚರಣೆಯನ್ನಲ್ಲಿ ಆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನ ನೆನೆಸ್ತಾ ಇರೋದು.